ಇವತ್ತಿರುವಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತನ ನಿರ್ಲಕ್ಷ್ಯ ಮಾಡಿ ಆಡಳಿತ ಮಾಡ್ತಾಯಿದೆ. ರೈತರ ಆತ್ಮಹತ್ಯೆ ಜಾಸ್ತಿ ಆಗ್ತಾ ಇದೆ. ಆತ್ಮಹತ್ಯೆ ತಡೆಗಟ್ಟಕ್ಕೆ ಯಾವುದೇ ರೀತಿ ಕಾರ್ಯಕ್ರಮಗಳು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮುಂದೆ ಇಲ್ಲ. ವಿಮಾನ ನಿಲ್ದಾಣ, ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ, ರಾಷ್ಟ್ರೀಯ ಹೆದ್ದಾರಿ ನೆಪದಲ್ಲಿ ಲಂಗು ಲಗಾಮ್ ಇಲ್ಲದೆ ರೈತರ ಫಲವತ್ತಾದ ಭೂಮಿಯನ್ನು ಕಿತ್ಕೊಳ್ತಾ ಇದ್ದಾರೆ. ಇಡೀ ವ್ಯವಸ್ಥೆಯನ್ನು ಕಾರ್ಪೊರೇಟೀಕರಣ ಮಾಡಿ ರೈತರನ್ನ ಬೀದಿ ಪಾಲು ಮಾಡಕ್ಕೆ ಹೊರಟಿದ್ದಾರೆ. ಇದರ ವಿರುದ್ಧ ರೈತ ಚಳವಳಿ 45 ವರ್ಷದಿಂದ ಹೋರಾಟ ಮಾಡುತ್ತಿದೆ. ಈಗ ಇನ್ನೂ ಕೂಡ ಗಟ್ಟಿಯಾಗಿ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ನಮ್ಮ ಮುಂದಿದೆ. ಇವತ್ತು ರೈತರು, ದಲಿತರು, ಕಾರ್ಮಿಕರು ಮತ್ತು ಪ್ರಗತಿಪರ ಚಳವಳಿಗಳ ಒಗ್ಗಟ್ಟಾಗಿ ನಾವು ಕಾಮನ್ ಇಶ್ಯೂ ಮಾಡ್ಕೊಂಡು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಹೋರಾಟ ಮಾಡ್ತಾಯಿದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ಈ ನೀತಿಗಳ ವಿರುದ್ಧ ಗಟ್ಟಿಯಾದ ಹೋರಾಟ ರೂಪಿಸೋಕ್ಕೆ ನಾವು ಎಲ್ಲ ಜಿಲ್ಲೆಗಳಲ್ಲೂ ಸಮಾವೇಶ ಮಾಡ್ತೀವಿ. ಪ್ರಾರಂಭದಲ್ಲಿ ಇವತ್ತು ಅಕ್ಟೋಬರ್ 5 ಇಲ್ಲಿ ಶುರುವಾಗಿದೆ. ಮುಂದೆ ವರ್ಷದ ಡಿಸೆಂಬರ್ 23ರವರೆಗೂ ಕೂಡ ಸಮಾವೇಶಗಳು ಈ ಥರ ಮಾಡ್ತೇವೆ. ಅಷ್ಟರೊಳಗಡೆ ಪ್ರತಿಯೊಂದು ಕುಟುಂಬದಲ್ಲೂ ಸದಸ್ಯರು ಮಾಡಬೇಕು. ಪ್ರತಿ ಹಳ್ಳಿಲಿ, ಪ್ರತಿ ಹಳ್ಳಿಲೂ ಒಬ್ಬರು ಕಾರ್ಯಕರ್ತನ ಹುಟ್ಟಾಕಬೇಕು ಅನ್ನುವಂಥ ನಾವು ಉದ್ದೇಶ ಹೊಂದಿದ್ದೀವಿ. ಈ ಮೂಲಕ ಗ್ರಾಮೀಣ ಮಟ್ಟದಲ್ಲಿ ಸದೃಢಗೊಳಿಸಿ ಚಳವಳಿಯನ್ನು ಅಲ್ಲೇ ಗಟ್ಟಿಯುತವಾದ ಹೋರಾಟವನ್ನು ಕಟ್ಟುವ ಮುಖಾಂತರ ಹಳ್ಳಿಯಿಂದ ಡೆಲ್ಲಿವರೆಗೂ ಕೂಡ ನಾವು ಕೆಟ್ಟ ನೀತಿಗಳನ್ನ ಹೋರಾಟ ಮಾಡ್ತೀವಿ. ನಮ್ಮ ಪರ ನೀತಿಗಳ ರೂಪಿಸ ಮಾಡೋಕ್ಕೆ ಒತ್ತಾಯ ಮಾಡ್ತೀವಿ. ಅದರಿಂದ ಒಂದು ದೊಡ್ಡ ಹೋರಾಟಕ್ಕೆ ಸಜ್ಜಾಗಕ್ಕೋಸ್ಕರ ಇವತ್ತು ಕಲಬುರಗಿಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ಕಲಬುರಗಿಯಲ್ಲಿ ಒಳ್ಳೆಯ ಸಹಕಾರ ಸಿಕ್ಕಿದೆ. ನಾವು ಹಲವಾರು ನಿರ್ಣಯಗಳನ್ನು ಇವತ್ತು ಕೊಳ್ತಾ ಇದ್ದೀವಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ. ಮುಖ್ಯವಾಗಿ ಸ್ವಾಮಿನಾಥನ್ ವರದಿ ಪ್ರಕಾರ MSP ಕನಿಷ್ಠ ಬೆಂಬಲ ನೀತಿ ಜಾರಿ ಆಗಲೇಬೇಕು. ಒನ್ ಟೈಮ್ ರೈತರ ಸಾಲ ಮನ್ನಾ ಆಗಬೇಕು. ಯಾಕಂದರೆ ಕಾರ್ಪೊರೇಟ್ ಕಂಪ್ನಿಗಳು ಸಾಲನ ರೈಟ್ ಆಫ್ ಮಾಡಿದ್ದಾರೆ, ರೈತರ ಸಾಲವನ್ನು ಹಂಗೆ ಮುಂದುವರಿಸ್ತಾ ಇದ್ದಾರೆ. ರೈತರ ಸಾಲ ವಸೂಲಿಗಾಗಿ ಆನ್ಲೈನ್ ಮುಖಾಂತರ ಆ ಬ್ಯಾಂಕ್ ಕೂಡ ಹರಾಜು ಆಗ್ತಾ ಇದೆ. ಆತ್ಮಹತ್ಯೆಗಳು ತಡೆಗಟ್ಟಬೇಕು ಅಂತಂದರೆ ಬೆಲೆ ಕೊಡಬೇಕು ಮತ್ತು ಸಾಲ ಮನ್ನಾ ಮಾಡಬೇಕು. ನಮ್ಮ ರಾಜ್ಯ ಸರ್ಕಾರ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋಕ್ಕೆ ಮುನ್ನ ಭೂ ಸುಧಾರಣೆ ತಿದ್ದುಪಡಿ ಕಾಯ್ದೆನ ವಾಪಸ್ ಪಡ್ಕೊಡ್ತೀನಿ ಅಂತ ವಾಗ್ದಾನ ಮಾಡಿತ್ತು. ಕೃಷಿ ಬೆಲೆ ಆಯೋಗವನ್ನು ಸ್ಟ್ರೆಂಥನ್ ಮಾಡೋದ್ರ ಮುಖಾಂತರ ನಮಗೆ MSP ಮುಖಾಂತರ ಕೊಂಡ್ಕೊತೀವಿ ಅಂತ ಹೇಳಿದರು. ಇನ್ನೂ ಹತ್ತತ್ರ 1.5 ವರ್ಷ ಆಗಿದೆ ಅಧಿಕಾರಕ್ಕೆ ಬಂದು, ಆದರೆ ವಾಪಸ್ ಪಡ್ಕೊಂಡಿಲ್ಲ ಕಾನೂನನ್ನು. ಕೃಷಿ ಬೆಲೆ ಆಯೋಗನ ಸ್ಟ್ರೆಂಥನ್ ಮಾಡಿ ಅಧ್ಯಕ್ಷರು ಕೂಡ ನೇಮಿಸಿಲ್ಲ. ಕೂಡಲೇ ವಾಪಸ್ ಪಡ್ಕೋಬೇಕು ಭೂ ಸುಧಾರಣೆ ಕಾಯ್ದೆನ. ವಿದ್ಯುತ್ ಶಕ್ತಿಯನ್ನು ಕನೆಕ್ಷನ್ ಕೊಡಬೇಕಾದ್ರೆ ದುಬಾರಿ ದುಬಾರಿ ವಾಪಸ್ ತಗೋಬೇಕು. ಕೃಷಿ ಬೆಲೆ ಆಯೋಗನ ಸ್ಟ್ರೆಂಥನ್ ಮಾಡಬೇಕು. ನಮ್ಮ ದವಸವನ್ನು ನೇರವಾಗಿ ನಮ್ಮ ಉತ್ಪನ್ನ ಕೊಳ್ಕೋಬೇಕು ಅನ್ನುವಂಥ ಹಲವಾರು ನಿರ್ಣಯಗಳನ್ನು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಪ್ರಧಾನಮಂತ್ರಿಗೆ ಮತ್ತು ಮುಖ್ಯಮಂತ್ರಿಗೆ ಕಳಿಸ್ತಾ ಇದ್ದೀವಿ. ಸರ್ಕಾರ ನಮಗೆ ಸ್ಪಂದಿಸ್ತಾ ಇದ್ದರೆ ಇವತ್ತು ಬೀದಿ ನಿಂತು ದೊಡ್ಡ ಹೋರಾಟವನ್ನು ಮಾಡ್ತೀವಿ.
ಓಕೆ ಸರ್, ತಮ್ಮ ಹೆಸರು ಸರ್?
ಬಡಗಲಪುರ ನಾಗೇಂದ್ರ, ರೈತ ಸಂಘದ ರಾಜ್ಯಾಧ್ಯಕ್ಷ.
ನೀವು.
ಇವತ್ತು ಕಲಬುರಗಿಯಲ್ಲಿ 5ನೇ ತಾರೀಕಿನ ದಿವಸ ಜಗತ್ ವೃತ್ತದಿಂದ MS ರಂಗಮಂದಿರವರೆಗೂ ನಾವು ಪಾದಯಾತ್ರೆ ಮುಖಾಂತರ ಈ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಸರ್ ಅವರು ನೇತೃತ್ವದಲ್ಲಿ ಇವತ್ತು ನಾವು ರಂಗಮಂದಿರದಲ್ಲಿ ನಾವು ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಈಗಾಗಲೇ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳ ಸಲಹೆಗಾರರಾದಂಥ BR Patil ಕೂಡ ಬಂದಿದ್ದರು ಮತ್ತು ಅಲ್ಲಂಪ್ರಭು ಪಾಟೀಲ್ ಶಾಸಕರು ಕೂಡ ಬಂದಿದ್ದರು. ಹಲವಾರು ರಾಜ್ಯಗಳಿಂದ ಪದಾಧಿಕಾರಿಗಳು ಕೂಡ ಬಂದಿದ್ದರು ಮತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ರೈತರು, ಮಹಿಳೆಯರು ಎಲ್ಲ ಸೇರಿಕೊಂಡು ಇವತ್ತು ನಾವು ಸಮಾವೇಶವನ್ನು ನಾವು ರಂಗಮಂದಿರದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಪ್ಪ ಅಂತಂದ್ರೆ, ಈಗಾಗಲೇ ನಿಮಗೆ ಗೊತ್ತಿದ್ದಂಥ ವಿಷಯ ಇದೆ. ಈಗ ಸುಮಾರಾಗಿ ಅತಿವೃಷ್ಟಿ, ಅನಾವೃಷ್ಟಿ ಮಳೆಯಿಂದ ಇವತ್ತು 2 ಲಕ್ಷ ಹೆಕ್ಟರ್ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಏನಪ್ಪ ಅಂತಂದ್ರೆ ಬೆಳೆ ನಾಶ ಆಗ್ಯದ. ಇವತ್ತು ತೊಗರಿ ಇರ್ಬೋದು, ಉದ್ದಿರ್ಬೋದು, ಹೆಸರಿರ್ಬೋದು, ಹತ್ತಿ ಇರ್ಬೋದು. ಇವತ್ತು ನಾವು ಇವತ್ತು ಈ ಉದ್ದು ಏನಪ್ಪ ಅಂತಂದ್ರೆ 55,000 ಹೆಕ್ಟ್ರ ಮತ್ತು ಹೆಸರೇನಪ್ಪ ಅಂದ್ರೆ 28,500 ಹೆಕ್ಟ್ರ ಇವತ್ತು ತೊಗರಿ, ಹತ್ತಿ ಸೇರಿ ಇವತ್ತು 2 ಲಕ್ಷ ಇವತ್ತು ಹೆಕ್ಟರ್ ಹೋಗ್ಯದ. ಇವತ್ತು ನಾವು ಹಲವಾರು ಸಲ DC ಕಚೇರಿಯವರ ಮುಖಾಂತರ ನಾವು 25,000 ರೂಪಾಯಿ ಇವತ್ತು ನಾವು ಇವತ್ತು 1 ಎಕರೆಗೆ, 1 ಎಕರೆ ಕೊಡು ಅಂತ ಹೇಳಿ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಮತ್ತು ಈಗಾಗಲೇ ಇವತ್ತು ಆಳಂದಲ್ಲಿ ವಿಶೇಷವಾಗಿ ಏನಪ್ಪ ಅಂತಂದ್ರೆ 175 ಕೋಟಿ ಇವತ್ತು ಬರ ಪರಿಹಾರ ಇರ್ಬೋದು, ಇವತ್ತೇನಪ್ಪ ಅಂತಂದ್ರೆ ಮುಖ್ಯಮಂತ್ರಿ ಬರ ಪರಿಹಾರ ಇರ್ಬೋದು, ಬೆಳೆ ವಿಮೆ ಇರ್ಬೋದು, ಇವತ್ತು ನಮ್ಮ ಸನ್ಮಾನ್ಯ BR Patil ತಂದಿದ್ದರು. ಅವರಿಗೆ ನಮ್ಮ ರೈತ ಸಂಘದಿಂದ, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾನು ಅಭಿನಂದನೆಗಳು ಹೇಳುತ್ತೇನೆ. ಯಾಕೆ ಅಂದರೆ 1,55,331 ಮಂದಿಗೆ ಇವತ್ತು ರೈತರಿಗೆ ಸಿಕ್ಕದ. ಈ ಇಡೀ ಜಿಲ್ಲೆಯಲ್ಲಿ ಕೂಡ ಕೆಲವರಿಗೆ ಬಂದದ, ಇನ್ನೂ ಬಂದಿಲ್ಲ. ಈಗ ಮೊನ್ನೆ ಬಂದಂಥ ಮಳೆಯಲ್ಲಿ ಇವತ್ತು 70% ಇವತ್ತು ಬೆಳೆ ನಾಶ ಆಗ್ಯದ. ಇವತ್ತು ಏನಪ್ಪ ಅಂತಂದ್ರೆ ಇವತ್ತು ನಾವು 75%ದಾಗ ಏನಪ್ಪ ಅಂತಂದ್ರೆ ಒಂದು ಎಕರ್ಕ 25,000 ಕೊಡು ಅಂತ ಹೇಳಿ ನಾವು ಹಲವಾರು ಸಲ ಕೊಟ್ಟಿದ್ದೀವಿ. ಮತ್ತು ಈಗಾಗಲೇ ಇವತ್ತು ಜೆಕ್ಸಮ್ದವರು ಕೂಡ 7 ಗಂಟೆ ಕೊಡ್ತೇವೆ ಅಂತ ಹೇಳಿ ಇವತ್ತು 3 ಗಂಟೆ ಇವತ್ತು ಕಣ್ಣಿಗೆ ಕಸ ಹಚ್ಚಕ್ಕೆ ಕೆಲಸ ಮಾಡ್ತಾ ಇದ್ದಾರೆ. ಕೂಡಲೇ ಅದು ನಿಲ್ಲಿಸಬೇಕು. ಮತ್ತು ಈಗಾಗಲೇ ಬಡ ಜನರಿಗೆ ಏನಪ್ಪ ಅಂತಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಬಡ ರೈತರ ಕುಟುಂಬಕ್ಕೆ ಏನಪ್ಪ ಅಂತಂದ್ರೆ ಒಂದೊಂದು ಮನೆಗಳು ಕೂಡ ಇವತ್ತು ಕೊಡಬೇಕಂತೇಳಿ ನಾವು ಮನವಿ ಪತ್ರ, ಒತ್ತಾಯ ಪತ್ರದಲ್ಲಿ ಕೊಟ್ಟಿದ್ದೇವೆ. ಮತ್ತು ಈಗಾಗಲೇ ಒಂದು ರೈತರಿಗೆ, ಬಡ ರೈತರಿಗೆ ಒಂದು ಹಸು ಕೊಟ್ಟರೆ ಏನಪ್ಪ ಅಂತಂದ್ರೆ ಅವರು ಜೀವನ ನಡೀತದ, ಬಡ ಕುಟುಂಬಕ್ಕೊಂದು ಒಳ್ಳೆಯ ಜೀವನ ನಡೀತದ, ಇವತ್ತು ಸಾಲಿ ಫೀಸ್ ಕಟ್ಟಸಬೇಕಂತ ಹೇಳಿ ನಾವು ಅದನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಹಲವಾರು ಸಲ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ. ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಒಂದು ವೇಳೆ ಇದು ಯಾವುದೂ ಆಗಿದ್ದಿಲ್ಲ ಅಂದ್ರೆ ಕಲಬುರಗಿಯನ್ನು ನಾವು ಬಂದ್ ಮಾಡ್ತೀವಿ. ಇಡೀ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವು ಬಂದ್ ಕರೆಯನ್ನು ಕೊಡ್ತಾ ಇದ್ದೀವಿ. ಒಂದು ವೇಳೆ ಮಾಡಿದಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೀವಿ. ನನ್ನ ಹೆಸರು ನಾಗೇಂದ್ರಪ್ಪ ತಂಬೆ, ಜಿಲ್ಲಾಧ್ಯಕ್ಷ, ಕಲಬುರಗಿ ಕರ್ನಾಟಕ ರಾಜ್ಯ ರೈತ ಸಂಘ. ನಮಸ್ಕಾರ ಸರ್.